ಅಯ್ಯೋ, ನಾನು ಏನು ಮಾಡ್ಲಪ್ಪ ಇವಾಗ? ಇಷ್ಟೊತ್ತಿಗಾಗಲೇ ನನ್ನ ಗಂಡನ್ಗೆ ಎಲ್ಲ ವಿಷಯ ಗೊತ್ತಾಗಿರ್ತೈತೆ. ಬಂದ್ಬಿಟ್ಟು ನನ್ಗೆ ಮೆಟ್ಟೆಲ್ಲ ಹೊಡಿತಾನೆ. ನಾನು ಏನು ಮಾಡಿ ಸಾಯ್ಲಿ? ಯಾವಳು ಹಾಳಾದ ಮುಂಡೆ, ಲೋಪರ್ ಮುಂಡೆ, ಅಲ್ಕ ಮುಂಡೆ, ಕಿತ್ತೋದ್ ಮುಂಡೆ ನನ್ನ ಬಂಗಾರದಂತ ನೆಕ್ಲೆಸ್ ಕತ್ಕೊಂಡು ಹೋಗ್ಬಿಟ್ಟವಳೆ.
ಲೇ ಜಯಿ, ಎಲ್ಲಿದ್ಯಾ ನೀನ್?
ಅಯ್ಯೋ, ಹಾಳಾದೋನ್ ಹಾಳಾದೋನ್, ಏನ್ ಹಿಂಗ್ ಬತ್ತವನೆ ಇವ್ನು? ಬರ್ತಾ ಇರೋ ಪೋರ್ಸ್ ನೋಡಿದ್ರೆ ನನಗೆ ಇವತ್ತು ಉಳ್ಗಾಲ ಇಲ್ಲ, ಓಡು.
ಲೇ ನಿಂತ್ಕಳೆ ಜಯಿ.
<laughs> ರೀ, ನೀವು ಹೊಲ್ತಕ್ ಹೋಗಿಲ್ಲ, ಹಿಂಗೆ ಬಂದ್ಬಿಟ್ಟಿದ್ರ ಯಾಕ?
ಅಯ್ಯೋ ಹಾಳದ್ ಲೌಡಿ, ಹಾಳದ್ ಲೌಡಿ, ಆ ನೆಕ್ಲೆಸ್ ಕಳ್ದೋಗಿರೋ ವಿಷಯ ನನ್ನಿಂದ ಮುಚ್ಚಿಟ್ಬಿಟ್ಟು ಏನು ಮಾಡಬೇಕು ಅಂತಿದೀಯೇ?
ಅಯ್ಯೋ ರೀ, ನನ್ನ ನೆಕ್ಲೆಸ್ನ ಭದ್ರವಾಗಿ ಲಾಕರಲ್ಲಿ ಹಾಕಿಟ್ಟಿದ್ದೆ. ಅದು ಯಾವಳ ಗತ್ಕೆಟ್ಟೋಳು ತಗೊಂಡು ಹೋಗ್ಬಿಟ್ಟೋಳೆ ರೀ.
ಲೇ ಮುಚ್ಚೆ ಬಾಯಿ, ಇವಾಗ ತಾನೇ ನಾನು ನೋಡ್ಕೊಂಬಂದೆ. ನಾನು ಇಟ್ಟಿದ್ದಿದ್ದು ಕಾಸು ಗೀಸು ಎಲ್ಲ ಅಲ್ಲೇ ಐತೆ. ನಿನ್ನ ನೆಕ್ಲೆಸೇ ಒಂದಿಲ್ಲ ಅಂದ್ರೆ ಏನೇ ಅರ್ಥ?
ಅಯ್ಯೋ ರೀ, ದೇವ್ರಾಣೆಗೂ ನನ್ನ ನೆಕ್ಲೆಸ್ನ ಅಲ್ಲಿಟ್ಟಿರಿಲ್ಲ. ನನ್ನ ರೂಮ್ನಾಗೆ ಮಂಚದ ಕೆಳಗಡೆ ಒಂದು ಲಾಕರ್ ಇಟ್ಟಿದ್ದೆ, ಅದ್ರಾಗ ಇಟ್ಟಿದ್ದೆ. ನಾನು ಅದ್ರಾಗ ಇಟ್ಟಿರೋ ವಿಷಯ ನಿಮ್ಗೂ ಹೇಳಿರಿಲ್ಲ. ಆದ್ರೆ ಯಾರೋ ನೋಡ್ಕೊಂಡಿದ್ದು ಕದ್ಕೊಂಡು ಹೋಗ್ಬಿಟ್ಟವ್ರೆ ಕಣ್ರಿ.
ಓಹೋಹೋಹೋ, ನನಗೆ ಸುಳ್ಳು ಹೇಳ್ತೀಯೇನೆ? ನನಗೆ ಗೊತ್ತು ಕಣೇ, ನಿಮ್ಮ ಅಪ್ಪನ ಮನೆಯವ್ರಿಗೆ ನೆಕ್ಲೆಸ್ ತಗೊಂಡೋಗಿ ಕೊಟ್ಬಿಟ್ಟು ಇವಾಗ ಕಳ್ದೋಯ್ತು ಅಂತ ನಾಟಕ ಮಾಡ್ತೀಯಾ?
ರೀ, ನಂಗೇನು ತಿಕ್ಲೇನ್ರಿ ಅವ್ರ ನೆಕ್ಲೆಸ್ ಕೊಡಕ್ಕೆ? ಏನು ನನ್ನ ತಮ್ಮನ ಹೆಂಡ್ತಿ ಹಾಕೊಂಡು ಓಡಾಡ್ಲಿ ಅಂತ ಕೊಡ್ತೀನಿ ನೆಕ್ಲೆಸ್ನ? ನಿಜವಾಗ್ಲೂ ರೀ, ನನ್ನ ನಂಬ್ರಿ, ನಾನೇ ಮುಚ್ಚಿಟ್ಟಿದ್ದೆ ರೀ. ಯಾವಳ ಕತ್ಕೊಂಡು ಹೋಗ್ಬಿಟ್ಟವಳೆ ಕಣ್ರಿ. ಹಾಂ, ಒಂದು ಕೆಲಸ ಮಾಡೋಣ, ಇವಾಗಲೇ ಬೆಂಗ್ಳೂರ್ಗೆ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ನಾಗ ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋಣ. ಹ್ಞೂ, ನಾನು ಮೊನ್ನೆ ನೋಡಿದೆ. ಹ್ಞೂ, ಆ ಪೊಲೀಸ್ನವರು ಕಳ್ದೋಗಿರೋ ಒಡವೆಗಳನ್ನೆಲ್ಲ ಹುಡ್ಕೊಡ್ತಾವ್ರಂತೆ. ನಮ್ಮದು ಹಂಗೆ ಹುಡ್ಕೊಟ್ಟೆ ಕೊಡ್ತಾರೆ.
ಹೋಗಿಲೇ, ಯಾರು ಪೊಲೀಸು ಕೋರ್ಟು ಅಂತ ತಿರ್ಗೋರಿಲ್ಲ.
ಅಯ್ಯೋ ರೀ, ಹಂಗೆ ಅನ್ಬೇಡಿ ಕಣ್ರಿ. ಅದೇನು ಸುಮ್ಮನೆ ಬಂದಿತ್ತಾ? ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅದನ್ನ ತಗೊಳಕ್ಕೆ. ಬನ್ರಿ, ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ.
ಹ್ಞೂ ಸರಿ ಸರಿ ಬಾ, ನಾನಂತೂ ಜಾಸ್ತಿ ಓಡಾಡಲ್ಲ, ಇವತ್ತು ಒಂದೇ ದಿನ ಬರೋದು. ಹ್ಞೂ, ಅದೇನೇನು ಮಾಡ್ಕೊಂತೀನಿ ನೀನೇ ಮಾಡ್ಕೊಬೇಕು.
ಹ್ಞೂ ಸರಿ ಕಣ್, ನಡ್ರಿ. ಹ್ಞೂ, ನಾನೇ ಓಡಾಡ್ತೀನಂತೆ. ಹ್ಞೂ ನಡ್ರಿ, ಕೊಟ್ಬಿಟ್ಟು ಬರೋಣ ಕಂಪ್ಲೇಂಟ್ನ.
ಸರಿ ಸರಿ, ಬೀಗ ಹಾಕಂಬ, ಇರೋ ಕಾಸನ್ನ ಯಾವನ್ನ ಹೊತ್ಕೊಂಡು ಹೋಗ್ಬಿಟ್ಟನು.
ಹ್ಞೂ ಸರಿ ಕಣ್ರಿ, ಆಯಿತು.
ಬೇಜವಾಬ್ದಾರಿ ಇರೋಳು, ಮನೆನಾಗ ಅಷ್ಟು ದೊಡ್ಡ ಒಡವೆ ಕಳ್ದೋಗೈತೆ, ನನಗೊಂದು ಮಾತು ಹೇಳಿಲ್ಲ, ಮೂರನೇವರಿಂದ ವಿಷಯ ಗೊತ್ತಾಗಂಗೆ ಮಾಡಿದ್ಲು. ಲೈ, ನಾನು ಒಳಗೆ ಬರಲ್ಲ, ನೀನೇ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಕೆ ಅದೇನು ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀಯ ಅಂತ.
ಅಲ್ಲ ಕಣ್ರಿ, ನಾನು ಒಬ್ಬಳನ್ನೇ ಕಳಿಸ್ತೀಯನ್ರಿ?
ಓಹೋ ಹೋ, ಬೇರೆ ಕಡೆ ಎಲ್ಲ ಹೋಗೋಕೆ ಗೊತ್ತಾಗ್ತೈತೆ, ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡೋಕೆ ಗೊತ್ತಾಗಲ್ಲ.
ಅಯ್ಯೋ ರೀ, ಬನ್ರಿ, ಸುಮ್ಮನೆ ಇಲ್ಲಿ ಜಗಳ ಮಾಡಬೇಡಿ ನೀವು.
ಥೂ, ನಿನ್ನ ದೆಸೆಯಿಂದ ಇನ್ನು ಏನೇನು ಮಾಡ್ಬೇಕು ನಾನು. ಹುಟ್ದಾಗಿಂದವ ಸ್ಟೇಷನ್ ಮಖ ಕಂಡಿಲ್ಲ, ನಿನ್ನಿಂದ ಇವತ್ತು ಅದ್ರೊಳಗಡೆ ಕಾಲು ಇಡಂಗಾಗೋಗಿತ್ತು ನೋಡು.
ಅಯ್ಯೋ ಸುಮ್ಕೆ ಬನ್ರಿ. ಹ್ಞೂ, ನಾವು ನೆಕ್ಲೆಸ್ನ ಎಷ್ಟೊಂದು ಕಷ್ಟಪಟ್ಟು ತಗೊಂಡಿದ್ದು. ಹ್ಞೂ, ಅದನ್ನ ಕದ್ದಿರೋರು ಯಾರು ಅಂತ ತಿಳ್ಕೊಬೇಕಂದ್ರೆ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲೇಬೇಕು ತಾನೆ.
ನಡಿ ನಡಿ, ಇದೇನೇನು ಮಾಡೋಕ್ಕಿದ್ಯಾ ನಡಿ, ಮಾಡಿ ನಡಿ.
ಸಾರು, ಒಳಗೆ ಬರ್ಬೋದಾ?
ಓ ಬನ್ರಮ್ಮ ಬನ್ನಿ, ಏನಮ್ಮ ವಿಷಯ, ಏನು ಬಂದಿದ್ದು?
ಅಯ್ಯೋ ಸಾರು, ನನ್ನ ಕತೆ ಏನು ಕೇಳ್ತೀರಾ? ನಾನು ನನ್ನ ಗಂಡ ಕಷ್ಟಪಟ್ಟು ದುಡ್ಡು ಕುಡಿಕೆ 5ರಿಂದ 6 ಲಕ್ಷ ರೂಪಾಯಿ ಬೆಲೆ ಬಾಳೋ ನೆಕ್ಲೆಸ್ ಮಾಡ್ಕೊಂಡಿದ್ವಿ. ಅದನ್ನ ಮನೆನಾಗ ಇಟ್ಬಿಟ್ಟು ಊರ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದೆ ಸಾರು. ನಂಗೆ ಊರ್ಗೆ ಹೋಗೋಕ್ಕೂ ಮನ್ಸಿರಿಲ್ಲ, ಅದನ್ನ ಬಿಟ್ಬಿಟ್ಟು ಬಸ್ನಾಗ ಹೋಗ್ತಾ ಇದ್ನ, ಅರ್ಧ ದಾರಿಗೆ ಇಳ್ದು ಬಂದ್ಬಿಟ್ಟೆ. ಮನೆಗೆ ಬಂದು ನೋಡಿದ ತಕ್ಷಣ ನನ್ನ ನೆಕ್ಲೆಸೇ ಕಳ್ದೋಗೈತೆ ಸಾರು. ದಯವಿಟ್ಟು ನನ್ನ ನೆಕ್ಲೆಸ್ ಹುಡ್ಕೊಳ್ಳಿ ಸಾರು.
ಅಲ್ಲ ಕಣಮ್ಮ, ನೆಕ್ಲೆಸ್ನ ಇಟ್ಬಿಟ್ಟು ನೀನು ಊರಿಗೇನಕ್ಕಮ್ಮ ಹೋಗಿದ್ದೆ?
ಅಯ್ಯೋ ಸಾರು, ನಾನು ನೆಕ್ಲೆಸ್ನ ಕೊಳ್ಳೆಗೆ ಹಾಕೊಂಡು ಓಡಾಡ್ತಾ ಇದ್ದೆ. ನಮ್ಮ ಅಕ್ಕಪಕ್ಕದ ಮನೆ ಮುಂಡೆಗ್ಲವ್ರಲ್ಲ, ಅಯ್ಯೋ ಜಯಮ್ಮ ನಿಂಗೆ ಕಣ್ಣಾಸ್ರೆ ಆತೈತೆ ಬಿಚ್ಚಿಟ್ಬಿಟ್ಟು ಹೋಗು ಅಂದ್ರು. ಅವ್ರ ಮಾತು ಕೇಳಿ ಬಿಚ್ಚಿಟ್ಬಿಟ್ಟು ಹೋಗಿದ್ದಕ್ಕ ನಂಗಿಂತ ಗತಿ ಬಂತು ನೋಡ್ರಿ ಇವತ್ತು.
ಸರ್, ಜಾಸ್ತಿ ಕಷ್ಟಪಟ್ಟು ನೆಕ್ಲೆಸ್ ಮಾಡಿಸ್ಕೊಟ್ಟಿದ್ದೆ ಸರ್, ಅದನ್ನ ಜೋಪಾನವಾಗಿ ಇಟ್ಕೊಂಡೆ ಕಳ್ದಾಕ್ಬಿಟ್ಟೋಳೆ, ದಯವಿಟ್ಟು ಹುಡುಕ್ಕೊಡಿ ಸರ್. ನಿಮಗೆ ಯಾರ ಮೇಲೆ ಅನುಮಾನ ಐತೆನಮ್ಮ?
ಅಯ್ಯೋ, ಆ ನೆಕ್ಲೆಸ್ ಇಟ್ಟಿದ್ದಿದ್ದು ನನಗೆ ನನ್ನ ಗೆಳತಿ ಸರೋಜಿಗೆ ಬಿಟ್ಟರೆ ಇನ್ನು ಯಾರಿಗೂ ಗೊತ್ತಿಲ್ಲ ಸರ್. ನಾನು ನನ್ನ ನೆಕ್ಲೆಸ್ನ ಬೀರುನಾಗ ಇಟ್ಟಿರಿಲ್ಲ. ಮಂಚದ ಕೆಳಗಡೆ ಒಂದು ಹೊಸ ಲಾಕರ್ ಇತ್ತು, ಅದ್ರಾಗ ಇಟ್ಟಿದ್ದೆ. ಅದು ನನ್ಕ ಸರೋಜಿಗೆ ಬಿಟ್ಟರೆ ನನ್ನ ಗಂಡಂಗೆ ಸಮೇತ ಗೊತ್ತಿರಲಿಲ್ಲ. ಇವಾಗ ಅವಳನ್ನ ಕೇಳಿದೆ ಸರ್ ನಾನು, ನಿನಗೆ ಗೊತ್ತಿತ್ತಲ್ಲೇ ನೀನೇ ಕಣೆ ಕದ್ದಿರೋದು ಅಂತ. ಅವಳು ನನ್ನೇ ಬೈದ್ಬಿಟ್ಟು ಹೋಗ್ಬಿಟ್ಲು ಸರ್, ನಿನ್ನ ಮನೆ ಒಡವೆ ನನಗೇನಕ್ಕೆ ಅಂತ.
ಓಹೋ, ಹೌದೇನಮ್ಮ? ಮತ್ತಿನ್ಯಾರ ಮೇಲೆ ಡೌಟ್ ಐತೆನಮ್ಮ?
ಇಲ್ಲ ಸರ್, ಯಾರ ಮೇಲೂ ಡೌಟ್ ಇಲ್ಲ. ಡೌಟ್ ಇದ್ರೆ ನಂಗೆ ಅವಳೊಬ್ಳ ಮೇಲೆ ಡೌಟ್ ಇರೋದು. ಯಾಕೆಂದ್ರೆ ನೆಕ್ಲೆಸ್ ಇಟ್ಟಿರೋ ವಿಷಯ ಅವಳಿಗೆ ಬಿಟ್ಟರೆ ಇನ್ನು ಯಾರಿಗೂ ಗೊತ್ತಿಲ್ಲ ಸರ್.
ಒಂದು ಕಂಪ್ಲೇಂಟ್ ಬರ್ಕೊಡ್ರಮ್ಮ, ನಾವು ಇನ್ವೆಸ್ಟಿಗೇಷನ್ ಶುರು ಮಾಡ್ತೀವಿ.
ಅಯ್ಯೋ ಸಾರ್, ನಾನು ಹೆಬ್ಬೆಟ್ಟು, ನಂಗೆ ಬರೆಯೋಕೆ ಗಿರಕ್ಕೆ ಬರೋಲ್ಲ.
ಸರಿ, ಅಲ್ಲಿ ಹೋಗಿ ನಮ್ಮ PCಗೆ ಹೇಳ್ತೀನಿ, ಅವ್ರು ಬರ್ಕೊಂತಾರೆ. ನೀವು ನೆಕ್ಲೆಸಲ್ಲಿ ಇಟ್ಟಿದ್ರಿ, ನಿಮ್ಗೆ ಯಾರ ಮೇಲೆ ಅನುಮಾನ ಇದೆ ಅವ್ರನ್ನೆಲ್ಲ ತೋರಿಸ್ ನಡೀರಮ್ಮ.
ಹ್ಞೂ ಸರಿ ಬನ್ನಿ ಸರ್, ತೋರಿಸ್ತೀನಂತೆ. ಎಲ್ಲ ಅಲ್ಲೋಗಿ ಬರ್ಸ್ಬೇಕಾ ಸಾರು?
ಹ್ಞೂ ಕಣಮ್ಮ, ಹೋಗಮ್ಮ ಅಲ್ಲಿ.
ಸರಿ ಸಾರು, ನಾನು ಬರ್ಸ್ತೀನಿ.
ಸರಿ ಅಮ್ಮ, ನೀನು ಬರ್ಸ್ತಾ ಇರು, ನಾನು ಹೋಗ್ಬಿಟ್ಟು ಕಾರ್ಕಿ ತಗೊಬರ್ತೀನಂತೆ, ಹೋಗೋಣ.
ಹ್ಞೂ ಸರಿ ಸರಿ ಆಯಿತು ಸಾರು. ನೋಡಿ ಸಾರು, ಇದೇ ನನ್ನ ಫ್ರೆಂಡ್ ಸರೋಜಿ ಮನೆ.
ಇದೇನಮ್ಮ, ಕರಿ ಆಕೆನ ಕರಿ, ಆಚೆ ಕರಿ.
ಲೇ ಸರೋಜಿ, ಬಾರೇ ಇಲ್ಲಿ ಆಚೆ. ಓ ಜಯಮ್ಮ, ಏನ್ ಜಯಮ್ಮ ಪೊಲೀಸ್ ಗಿಲೀಸ್ ಜೊತೆ ಎಲ್ಲ ಇದೆಯಾ? ನೆಕ್ಲೆಸ್ ಸಿಗ್ತೇನೆ ಜಯಮ್ಮ? ಅಯ್ಯೋ ಹಾಳಾದೋಳೆ, ಮುಚ್ಚೆ ಬಾಯ್ನ. ನನ್ನ ನೆಕ್ಲೆಸ್ನ ನೀನೇ ಕದ್ಬಿಟ್ಟು ಇವಾಗ ಬರೀ ನಾಟಕ ಹೊಡಿತೀಯಾ? ಯಾಕ್ಲೇ ಜಯಮ್ಮ, ಹೆಂಗೈತೆ ಮೈಕ? ತಿರ್ಗಾ ಅದೇ ವರ್ಷ ತೆಗಿತಾ ಇದೀಯಾ? ಸಾರು ನೋಡಿ ಸಾರು, ನೆಕ್ಲೆಸ್ ಬಗ್ಗೆ ಕೇಳಿದ್ರೆ ಹಿಂಗೆ ಸಿಟ್ಟಾಗ್ತದೆ ಸಾರು, ನೀವೇ ವಿಚಾರಿಸಿ ಸಾರು.
ಏನಮ್ಮ ಸರೋಜಮ್ಮ, ಜಯಮ್ಮನ ನೆಕ್ಲೆಸು ನೀನೇ ಕದ್ದಿರೋದು ಅಂತ ಕಂಪ್ಲೇಂಟ್ ಕೊಟ್ಟವಳೆ, ಏನಮ್ಮ?
ಅಯ್ಯೋ ಸಾರ್, ನಾನು ಯಾಕೆ ಕದಿಲಿ ಸರ್ ಅಯ್ಯಮ್ಮನ ನೆಕ್ಲೆಸ್ನ? ನನಗೇನು ಸರ್ ಅಂತ ಗತಿ ಬಂದಿರೋದು? ಅಯ್ಯೋ ಇಲ್ಲ ಸರ್, ನನ್ನ ನೆಕ್ಲೆಸ್ ಇಟ್ಟಿರೋ ವಿಷಯ ಇವಳಿಗೆ ಬಿಟ್ರೆ ಇನ್ಯಾರಿಗೂ ಗೊತ್ತಿಲ್ಲ. ಇವಳೇ ಕದ್ದಿರೋದು. ಅದ್ರನಾಗೂ ನಾನು ಊರಿಗೆ ತಗೊಂಡು ಹೋಗ್ತಾ ಇದ್ದೆ ಸರ್ ನೆಕ್ಲೆಸ್ನ. ಬ್ಯಾಡ ಕಣೆ ಜಯಮ್ಮ, ಬ್ಯಾಡ ಕಣೆ ಜಯಮ್ಮ, ಮನೆನಾಗೆ ಇಟ್ಬಿಟ್ಟು ಹೋಗು ಅಂತ ಹೇಳ್ದವಳು ನನ್ನ ಮನೆಯಿಂದ ಆಚೆಗೆ ಹೋಗಿ ಒಳಗೆ ಬರೋಷ್ಟೊತ್ತಿಗೆ ನೆಕ್ಲೆಸ್ ಕದ್ಬಿಟ್ಟವಳೆ ಸರ್.
ನೋಡಮ್ಮ, ನಿನ್ನ ಮೇಲೆ ಕಂಪ್ಲೇಂಟ್ ಬಂದೈತೆ. ಹ್ಞೂ, ಸುಮ್ಮನೆ ಜಯಮ್ಮನ ನೆಕ್ಲೆಸ್ ವಾಪಸ್ ಕೊಟ್ಬಿಡು, ಇಲ್ಲಾಂದರೆ ನೀನು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾಗ್ತೈತೆ.
ಅಯ್ಯೋ ಸರ್, ನಾನು ದೇವ್ರಣೆ ಕದ್ದಿಲ್ಲ ಸರ್, ನಮ್ಮ ಮಕ್ಕಳನ್ನೇ ಕದ್ದಿಲ್ಲ ಸರ್.
ಮತ್ತು ಆ ನೆಕ್ಲೆಸ್ ಇದ್ದಿದ್ದ ವಿಷಯ ನಿನ್ಗೊಬ್ಳಿಗೆ ಗೊತ್ತಿರೋದು ಅಂತ ಜಯಮ್ಮ ಕಂಪ್ಲೇಂಟ್ ಕೊಟ್ಟವರಲ್ಲಮ್ಮ.
ಅದು ನಿಜಾನೇ ಸರ್, ನಂಗೆ ಗೊತ್ತಿತ್ತು ಸರ್ ಜಯಮ್ಮ ನೆಕ್ಲೆಸ್ ಇಂಥ ಜಾಗದಲ್ಲೇ ಇಟ್ಟವಳೆ ಅಂತ, ಆದರೆ ಕದ್ದಿಲ್ಲ ಸರ್ ನಾನು.
ನೋಡಮ್ಮ, ನೀನೇನನ್ನ ತಗೊಂಡಿರೋ ನೆಕ್ಲೆಸ್ ಕೊಟ್ಟಿಲ್ಲ ಅಂದರೆ ನಮ್ಮ ಪೊಲೀಸ್ ಭಾಷೆಯಲ್ಲಿ ಬಾಯಿ ಬಿಡಿಸ್ಬೇಕಾಗ್ತೈತೆ.
ಅಯ್ಯೋ ಸರ್, ನಾನು ಯಾಕೆ ಕದಿಲಿ ಸರ್ ಅವಳ ನೆಕ್ಲೆಸ್ನ? ಇಲ್ಲ ಸರ್, ಇವಳೇ ಕದ್ದಿರೋದು ಸರ್, ಇನ್ನು ಇವಳು ಬಿಟ್ಟರೆ ಇನ್ಯಾರೂ ಇಲ್ಲ ಸರ್.
ಸರಿ ಕಣಮ್ಮ ಜಯಮ್ಮ, ನೀನು ಒಂಚೂರು ಆ ಕಡೆ ಇರು, ನಾನು ಈ ಅಮ್ಮನ ವಿಚಾರಿಸ್ತೀನಂತೆ.
ಹ್ಞೂ ಸರಿ ಸರ್. ರೀ ಸಾರೇನೋ ವಿಚಾರಿಸ್ಬೇಕಂತೆ, ನಡ್ರಿ ಆಚೆ ಆ ಕಡೆ ಹೋಗೋಣಂತೆ.
ನೋಡಮ್ಮ, ನಿಂಗೆ ಅವ್ರ ಮುಂದೆ ಹೇಳಕ್ಕೆ ಮುಜುಗರ ಆದರೆ ನನ್ನ ಹತ್ರ ನಿಜ ಹೇಳು.
ಅಯ್ಯೋ ಸರ್, ನಿಜ ಸರ್, ದೇವರಣೆ ನಾನು ನೆಕ್ಲೆಸ್ ತಗೊಂಡಿಲ್ಲ ಸರ್.
ನೀನು ಹಿಂಗೆಲ್ಲ ಕೇಳಿದರೆ ಬಾಯ್ ಬಿಡಲ್ಲ. ನಡಿಯಮ್ಮ, ಪೊಲೀಸ್ ಸ್ಟೇಷನ್ಗೆ ನಡಿ, ಅಲ್ಲಿ ಲೇಡಿ ಕಾನ್ಸ್ಟೇಬಲ್ಸ್ ಇರ್ತಾರೆ, ಅವರೇ ಬಾಯ್ ಬಿಡಿಸ್ತಾರೆ.
ಅಯ್ಯೋ ಸರ್, ನನ್ನ ಜೀವಮಾನದಾಗೆ ಪೊಲೀಸ್ ಸ್ಟೇಷನ್ ಮಖ ನೋಡಿಲ್ಲ ಸರ್, ದಯವಿಟ್ಟು ನಾನು ಬಿಟ್ಬಿಡಿ ಸರ್.
ನಂಗೆ ಗೊತ್ತು, ನೀನು ಹಿಂಗೆ ಅಳ್ತಾ ಇರೋದು ನೋಡಿದ್ರೆ ಗೊತ್ತು, ನಿಜ ಹೇಳು.
ಅಯ್ಯೋ ಸರ್, ಅದು ನಂಗೆ ಆ ನೆಕ್ಲೆಸ್ ಮೇಲೆ ಆಸೆ ಆಗಿದ್ದೇನೋ ನಿಜ, ಅದಕ್ಕೆ ಅಂತ ನಾನು ನನ್ನ ಫ್ರೆಂಡು ಸುಶೀಲಿ ಇಬ್ಬರು ಸೇರ್ಕೊಂಡು ಕದಿಯೋಣ ಅಂತಲೇ ಹೋಗಿದ್ದು ನಿಜ ಸರ್. ಆದರೆ ನಾವು ಹೋಗೋಷ್ಟೊತ್ತಿಗೆ ಅದು ಯಾರೋ ಕದ್ಬಿಟ್ಟಿದ್ರು ಸರ್.
ಏನಮ್ಮ, ಆವಾಗಲೇ ನೋಡಿದ್ರೆ ನಾನು ಕದ್ದೇ ಇಲ್ಲ ಅಂತಂದೆ, ಇವಾಗ ನೋಡಿದ್ರೆ ಕದಿಯಕ್ಕೆ ಹೋಗಿದ್ದು ನಿಜ ಅಂತೀಯ, ಏನಮ್ಮ ನಿಂದು?
ಅಯ್ಯೋ, ನನ್ನ ಮಾತು ನಂಬಿ ಸರ್, ನಾನು ಯಾಕೆ ಸುಳ್ಳು ಹೇಳಿ? ಈ ಜಯಮ್ಮನ್ನ ಒಂದಿನ ನೆಕ್ಲೆಸ್ ಹಾಕ್ಕೊಂಡು ಬಂದು ಕೊಡ್ತೀನಿ, ನನ್ನ ನೆಂಟ್ರ ಮನೆನಾಗ ಫಂಕ್ಷನ್ ಐತೆ ಅಂತ ಹೇಳ್ದೆ. ಈ ಜಯಮ್ಮ ಕೊಟ್ಟಿಲ್ಲ, ನಂಗೆ ಭಾರಿ ಬೇಜಾರಾಗೋಯ್ತು ಸರ್. ನನ್ನ ಕ್ಲೋಸ್ ಫ್ರೆಂಡು ಸರ್ ಆ ಜಯಮ್ಮ. ಹಾಂ, ಒಂದು ನೆಕ್ಲೆಸಿಂದ ನಾನು ನನ್ನ ಫ್ರೆಂಡ್ಶಿಪ್ನೇ ದೂರ ಮಾಡ್ತಾವಳೆ ಅಂತ ಅನ್ಸ್ಬಿಡ್ತು ಸರ್. ಅದಕ್ಕೆ ನಾನು ನನ್ನ ಫ್ರೆಂಡಿ ಸುಶೀಲೆ ಮಾತಾಡ್ಕೊಂಡು ಆ ನೆಕ್ಲೆಸ್ನ ಕದ್ಬಿಟ್ಟು ಇಬ್ಬರು ಅರ್ಧ ಅರ್ಧ ಹಂಚ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಸರ್. ಆದರೆ ಆ ಜಯಮ್ಮ ಆಚೆ ಹೋಗಿದ್ದು ನೋಡ್ಕೊಂಡೆ ಹೋದು ಸರ್ ಮನೆ ಒಳಗಡೆ. ಹ್ಞೂ, ಆದರೆ ಅಲ್ಲಿ ನೆಕ್ಲೆಸ್ ಇರೇ ಇಲ್ಲ ಸರ್. ನಾನು ಹೋಗೋಕ್ಕೆ ಮುಂಚೆನೇ ಯಾರೋ ಕದ್ಬಿಟ್ಟಿದ್ರು ಸರ್.
ಸುಶೀಲಾ ಅಂದರೆ ಯಾರಮ್ಮ?
ಅಯ್ಯೋ, ನಮ್ಮ ಮನೆ ಹಿಂದ್ಗಡೆ ಕಾಣ್ತೈತಲ್ಲ ಮನೆ ಸರ್, ಅದೇ ಅಲ್ಲೇ ಇರ್ತಾಳೆ ಸರ್ ಸುಶೀಲಾ. ಅವಳು ಕೇಳಿ ಸರ್ ಬೇಕಿದ್ರೆ, ಅವಳು ಇದೇ ಹೇಳ್ತಾಳೆ ಸರ್. ನಾವು ನಿಜವಾಗ್ಲೂ ಕದಿಯಕ್ಕೆ ಹೋಗಿದ್ದು ನಿಜ ಸರ್, ಆದರೆ ನಮಗೆ ಸಿಕ್ಕಿಲ್ಲ ಸರ್ ಆ ನೆಕ್ಲೆಸ್ಸು.
ಹಂಗಾದ್ರೆ ಆ ಸುಶೀಲಾನೇ ಕದ್ದಿರಬೇಕು.
ಅಯ್ಯೋ ಇಲ್ಲ ಸರ್, ಅವಳು ಕದಿಯೋದು ಬೇಡ ಬೇಡ ಅಂತ ಹೇಳ್ತಾ ಇದ್ಲು. ನಾನೇ ಬಾಯಿ ಮುಚ್ಕೊಂಡು ಬಂದರೆ ಸರಿ, ಇಲ್ಲಾಂದರೆ ನೀನೇ ಕದ್ದಿರೋದು ಅಂತ ಊರಲ್ಲಿ ಎಲ್ಲರಿಗೂ ಡಂಗುರ ಸಾರ್ತೀನಿ ಅಂತ ನಾನೇ ಅವಳು ಎದುರಿಸಿದ್ದು ಸರ್. ಪಾಪ ಅವಳಂಗೆ ಕದಿಯೋಳಲ್ಲ ಸರ್, ನಮ್ಮಿಬ್ಬರನ್ನ ಬಿಟ್ಟು ಇನ್ಯಾರೋ ಕದ್ದವ್ರೆ ಸರ್. ನೋಡಿ ಸರ್, ವಿಚಾರಣೆ ಮಾಡಿ ಸರ್, ನಾವು ದೇವರಣೆ ಕದ್ದಿಲ್ಲ ಸರ್, ನಾವು ಇದೇ ಮನೆನಾಗಿರ್ತೀರಿ, ನೀವು ಯಾವಾಗ ಬೇಕಂದ್ರೂ ಬಂದು ನಮ್ಮನ್ನು ವಿಚಾರಿಸ್ಬೋದು ಸರ್. ಪೊಲೀಸು ಗಿಲೀಸು ಅಂತ ಸ್ಟೇಷನ್ ಮೆಟ್ಲು ಹತ್ತಿದ್ರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಹಾಳಾಗೋಗ್ಬಿಡ್ತೈತೆ ಸರ್. ನನ್ನ ಗಂಡ ನನ್ನ ಹೊಡೆದೋರ್ಸ್ಬಿಡ್ತಾನೆ ಸರ್, ನನ್ನ ನಂಬಿ ಸರ್.
ನಿಮಗೆ ಬೇರೆ ಯಾರ ಮೇಲಾದರೂ ಅನುಮಾನ ಐತೆನಮ್ಮ?
ಅಯ್ಯೋ ಇಲ್ಲ ಸರ್, ಯಾರ ಮೇಲೂ ಅಂತ ಅನುಮಾನ ಇಲ್ಲ ಸರ್.
ರೀ ಜಯಮ್ಮ, ಬನ್ರಿ ಇಲ್ಲಿ.
ಏನಂತೆ ಸರ್, ನೆಕ್ಲೆಸ್ ಇವಳೇ ಸರ್ ಕದ್ದಿರೋದು?
ಇಲ್ವಂತೆ ಕಣಮ್ಮ, ನೆಕ್ಲೆಸು ಇವ್ರು ಕದ್ದಿಲ್ವಂತೆ, ಇವರು ಕದಿಯಕ್ಕೆ ಹೋಗಿದ್ದು ನಿಜ ಅಂತೆ. ಯಾರೋ ಇವರು ಇವ್ರ ಫ್ರೆಂಡ್ ಸುಶೀಲಾ ಕದಿಯಕ್ಕೆ ಹೋಗಿದ್ರಂತೆ, ಇವ್ರು ಹೋಗೋಷ್ಟೊತ್ತಿಗೆ ಯಾರೋ ಕದ್ಕೊಂಡು ಹೋಗ್ಬಿಟ್ಟಿದ್ರಂತೆ ಕಣಮ್ಮ.
ಅಯ್ಯೋ ಅಯ್ಯೋ, ಹಾಳಾದ ಮುಂಡೆಗಳ, ನೀನು ಸುಶೀಲಿನೂ ಸೇರ್ಕೊಂಡು ನನ್ನ ಮನೆಗೆ ನುಗ್ಗಿದ್ರ ನೆಕ್ಲೆಸ್ ಕದಿಯಕ್ಕೆ? ಹ್ಞೂ ಕಣ್ಲೆ ಜಯಮ್ಮ, ನೀನು ಅವತ್ತು ನೆಕ್ಲೆಸ್ ಕೇಳಿದ್ದು ಕೊಟ್ಟಿಲ್ಲಲ್ಲ, ಅದ್ರ ಸಿಟ್ಕ ಕದಿಯನ ಅಂತ ಪ್ಲ್ಯಾನ್ ಮಾಡಿದ್ದು. ಆದರೆ ನಾವು ಹೋಗಿ ನೋಡೋಷ್ಟೊತ್ತಿಗೆ ಅಲ್ಲಿ ಯಾರೋ ಕದ್ದು ಬಿಟ್ಟಿದ್ರು ಕಣೆ, ನನ್ನ ನಂಬೆ. ಥೂ, ನಿನ್ನನ್ನು ನಂಬ್ತೀನ ನಾನು?
ಏನಮ್ಮ ಜಯಮ್ಮ, ಇನ್ಯಾರ ಮೇಲಾದರೂ ಅನುಮಾನ ಐತೆನಮ್ಮ?
ಅಯ್ಯೋ, ಇನ್ನು ಯಾರ ಮೇಲಂತ ಅನುಮಾನ ಪಡಲಿ ಸರ್, ಅನುಮಾನ ಪಟ್ಟೋಳೆ ಹಿಂಗೆ ಹೇಳ್ತಾವಳೆ.
ಸರಿಯಮ್ಮ, ನಿನ್ನ ನೆಕ್ಲೆಸ್ ಎಲ್ಲೂ ಹೋಗಲ್ಲ, ನಾನು ನಿನ್ನ ನೆಕ್ಲೆಸ್ ಹುಡ್ಕೊಡ್ತೀನಿ. ನಾಳೆ ಮತ್ತೆ ಇನ್ವೆಸ್ಟಿಗೇಷನ್ಗೆ ಬರ್ತೀವಿ ನಾವು. ನೀವು ಇಲ್ಲೇ ಅಲ್ಲಿ ಇಲ್ಲಿ ನೋಡ್ತಾ ಇರಿ, ಆಯಿತಾ?
ಹ್ಞೂ ಸರಿ ಸರ್, ನನ್ನ ನೆಕ್ಲೆಸ್ ಹೆಂಗನ ಮಾಡಿ ಹುಡ್ಕೊಡಿ ಸರ್.
ಚಿಂತೆ ಮಾಡಬೇಡಮ್ಮ, ನಿನ್ನ ನೆಕ್ಲೆಸ್ ಜವಾಬ್ದಾರಿ ನಮ್ಮದು, ನಾವು ಹುಡ್ಕೊಡ್ತೀವಂತೆ.
ಹ್ಞೂ ಸರಿ ಸರ್, ಆಯಿತು, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಏನೇ ಗೆಳತಿ ಅಂತ ಎಲ್ಲಾದ್ನೂ ನಿನ್ನ ಹತ್ರ ಹಂಚ್ಕೊಂಡಿದ್ದಕ್ಕೆ ಬಗ್ನಿ ಗುಟ್ಟ ಇಟ್ಟೆನಂಕ ನೋಡು. ಲೇ ಜಯಮ್ಮ, ನಾನು ಬೈಯೋದು ಬಿಟ್ಟು ಮೊದಲು ನೆಕ್ಲೆಸ್ ಕದ್ದಿರೋದು ಯಾರು ಅಂತ ನೋಡು ಫಸ್ಟು. ಸಿಕ್ಕಾಕಂಡೆ ಸಿಕ್ಕಾಕಂತಾರೆ, ಸಿಕ್ಕಾಕಂದು ಎಲ್ಲಿಗೂ ಹೋಗಲ್ಲ.